ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನು ಇವತ್ತು ನಿಮಗೆಲ್ಲರಿಗೂ ಸಹ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏಕೆಂದರೆ ನನ್ನ ಚಾನಲ್ನ ಮಾಡಿ ನಾನು ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಪಯಣ ನನಗೆ ಏನೆಲ್ಲ ಕೊಟ್ಟಿತ್ತು ಯೂಟ್ಯೂಬು, ಯಾವ ಥರ ನನ್ನ ಯೂಟ್ಯೂಬ್ನಲ್ಲಿ ನನಗೆ ನೆಮ್ಮದಿ ಸಿಕ್ತು ಅನ್ನೋದನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ವರ್ಷದಲ್ಲಿ ಸಾಕಷ್ಟು ರೆಸಿಪಿ ವಿಡಿಯೋನ ಹಾಕಿದ್ದೀನಿ, ಅದರ ಫೋಟೋಗಳನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಮೊದಲನೇ ವಿಡಿಯೋ ಹೆಸರು ಕಾಳಿನ ಮಿಕ್ಸೆಡ್ ಸೊಪ್ಪಿನ ಪಲ್ಯ. ಹಾಗೆ ಒಂದೊಂದೇ ವಿಡಿಯೋಗಳನ್ನು ನಾನು ಹಾಕ್ತಾ ಬಂದೆ. 2024 ಜನವರಿ 11ಕ್ಕೆ ನನ್ನ ಯೂಟ್ಯೂಬ್ ಚಾನಲ್ನ ಪಯಣ ಶುರುವಾಯಿತು. ಹಾಗೆ ಪ್ರತಿದಿನ 2 ದಿನಕ್ಕೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಬಂದೆ. ಮೊದಲು ಮೊದಲು ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನನ್ನ ವಿಡಿಯೋಗಳಿಗೆ, ತುಂಬಾ ಒಳ್ಳೆ ರೀಚ್ ಆಯಿತು ವಿಡಿಯೋಗಳು. ಹಾಗೆ ಕೆಲವು ವಿಡಿಯೋಗಳಂತೂ ತುಂಬಾ ಒಳ್ಳೆ ವ್ಯೂಸ್ಗಳನ್ನು ಕೂಡ ತಂದುಕೊಟ್ಟಿತ್ತು. ಹಾಗೆ ನಂತರ ನಂತರ ಸ್ವಲ್ಪ ವ್ಯೂಸ್ಗಳು ಕಡಿಮೆ ಆಗ್ತಾ ಬಂತು, ಅದು ಪ್ರತಿಯೊಬ್ಬರಿಗೂ ಆಗುವಂಥ ವಿಷಯ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಇನ್ನೂ ಕನೆಕ್ಟ್ ಆಗಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನು 3 ತಿಂಗಳಲ್ಲಿ 500 ಸಬ್ಸ್ಕ್ರೈಬರನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದು ರೀಚ್ ಆಯಿತು. ಹಾಗೆ ಒಂದು ವರ್ಷದೊಳಗೆ 1000 ಸಬ್ಸ್ಕ್ರೈಬರನ್ನು ಮಾಡಬೇಕು ಅನ್ನೋದು ಕೂಡ ರೀಚ್ ಆಯಿತು. ಹಾಗೆ ವಾಚ್ ಅವರ್ನ ಕಂಪ್ಲೀಟ್ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಿಮ್ಮ ಸಪೋರ್ಟು ಕೂಡ ತುಂಬಾ ಇತ್ತು. ಒಳ್ಳೆ ಒಳ್ಳೆ ಯೂಟ್ಯೂಬ್ ಫ್ರೆಂಡ್ಸ್ಗಳು ನನಗೆ ಸಪೋರ್ಟ್ ಮಾಡಿದರು. ಆದರೂ ಇನ್ನೂ ಸ್ವಲ್ಪನೇ ಸ್ವಲ್ಪ ಬಾಕಿ ಇರೋದ್ರಿಂದ ಆದಷ್ಟು ಬೇಗ ನೀವೆಲ್ಲರೂ ಕೂಡ ನನ್ನ ವಾಚ್ ಅವರಿಗೆ ಹೆಲ್ಪ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಪ್ಲೇ ಲಿಸ್ಟ್ಗಳನ್ನು ನಾನು ಸಪ್ರೇಟ್ ಲಿಸ್ಟನ್ನು ಮಾಡಿಟ್ಟಿದ್ದೀನಿ. ಖಂಡಿತವಾಗಿಯೂ ನೀವೆಲ್ಲರೂ ಪ್ಲೇ ಲಿಸ್ಟನ್ನು ನೋಡಿ. ನನಗೆ ಸ್ವಲ್ಪ ವಾಚ್ ಅವರ್ ಬಾಕಿ ಇದೆ, ಆ ವಾಚ್ ಅವರನ್ನು ಕಂಪ್ಲೀಟ್ ಮಾಡಲಿಕ್ಕೆ ನೀವೆಲ್ಲರೂ ಹೆಲ್ಪ್ ಮಾಡಿ. ಹಾಗೆ ತುಂಬಾ ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕಿದ್ದೀನಿ, ಖಂಡಿತವಾಗಿಯೂ ಎಲ್ಲದನ್ನು ನೋಡಿ. ತುಂಬಾ ಜನ ಹೇಳ್ತಿದ್ರು ಒಳ್ಳೆ ತಮ್ನೇಲ್ ಕೊಟ್ಟಿದ್ದೀರಿ, ಒಳ್ಳೆ ವಿಡಿಯೋ ಇದೆ, ಆದರೆ ಯಾಕೆ ಕೊಡ್ತಿಲ್ಲ ನಿಮ್ಮ ವಿಡಿಯೋ ಅಂತ. ಖಂಡಿತ ನನಗೆ ಗೊತ್ತಿಲ್ಲ ಅದು ಏನಾಗಿದೆ ಅಂತಲೂ ಕೂಡ. ಹಾಗೆ ನನಗೆ ಯೂಟ್ಯೂಬ್ ಏನೆಲ್ಲ ಕೊಡ್ತು ಅಂದರೆ ತುಂಬಾ ಒಳ್ಳೆ ಯೂಟ್ಯೂಬ್ ಕುಟುಂಬ, ತುಂಬಾ ಫ್ರೆಂಡ್ಸನ್ನು ಕೊಟ್ಟಿದೆ ನನಗೆ. ತುಂಬಾ ಹೊಸ ಹೊಸ ಫ್ರೆಂಡ್ಸ್ಗಳನ್ನು ಕೊಟ್ಟಿದ್ದೀನಿ. ತುಂಬಾ ನಾನು ಏನೇ ಮನಸ್ಸಿಗೆ ಬೇಜಾರು ಮಾಡಿಕೊಂಡ್ರೂ ಕೂಡ ಯಾಕೆ ಏನಾಯಿತು ಅಂತ ಕೇಳುವಂತಹ ತುಂಬಾ ಒಳ್ಳೆಯ ಫ್ರೆಂಡ್ಸನ್ನು ಕೊಟ್ಟಿದೆ ಯೂಟ್ಯೂಬ್. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ. ಯಾಕಂದರೆ ಒಬ್ಬರು ಇಬ್ಬರು ಅಂತಲ್ಲ, ಹೆಸರು ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ನನಗೆ ಹೆಲ್ಪ್ ಮಾಡಿದ್ದೀರಿ, ತುಂಬಾ ಖುಷಿ ಆಗ್ತಿದೆ ನನಗೆ. ಯೂಟ್ಯೂಬ್ ಅಂತೂ ತುಂಬಾ ಒಳ್ಳೆ ಕುಟುಂಬನೇ ಕೊಟ್ಬಿಟ್ಟಿದೆ ನನಗೆ. ಹಾಗೆ ಯೂಟ್ಯೂಬಿಂದ ನಾನು ಏನು ಸಂಪಾದನೆ ಮಾಡಿದೆ ಅಂದರೆ ಖಂಡಿತವಾಗಿಯೂ ದುಡ್ಡನ್ನು ಸಂಪಾದನೆ ಮಾಡಲಿಲ್ಲ, ಅದ್ರ ಬದಲು ಜನನ ಸಂಪಾದನೆ ಮಾಡಿದೆ, ತುಂಬ ಒಳ್ಳೆ ಫ್ರೆಂಡ್ಸನ್ನು ಸಂಪಾದನೆ ಮಾಡಿದೆ, YT ಕುಟುಂಬನ ಸಂಪಾದನೆ ಮಾಡಿದೆ. ಅದೇ ನನಗೆ ಖುಷಿ ಕೊಟ್ಟಿರೋದು. ಲಕ್ಷ ಕೊಟ್ಟರೂ ಸಹ ಇಂಥದ್ದು ಪಡಿಬೇಕು ಅಂದರೆ ಸಾಧ್ಯ ಇಲ್ಲ. ದುಡ್ಡನ್ನು ಇವತ್ತಲ್ಲ ನಾಳೆ ಖಂಡಿತ ಸಂಪಾದನೆ ಮಾಡ್ಬೋದು, ಆದರೆ ಸ್ನೇಹಿತರನ್ನು ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಹಾಗೆ ಒಳ್ಳೊಳ್ಳೆ ಫ್ರೆಂಡ್ಸ್ಗಳನ್ನು ಕೊಟ್ಟಿದೆ, ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ನಿಮ್ಮ ಪ್ರೀತಿ ಹಾರೈಕೆ ಖಂಡಿತವಾಗಿಯೂ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ತುಂಬಾ ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ನಾನು ಹಾಕಿದ್ದೀನಿ, ಕೆಲವಂತೂ ತುಂಬಾ ಒಳ್ಳೆ ಹೋಗಿದೆ. ಹಾಗೆ ಇನ್ನು ಮುಂದೆ ಎಲ್ಲ ವಿಡಿಯೋಗಳು ತುಂಬಾ ಒಳ್ಳೆ ಮಟ್ಟಿಗೆ ರೀಚ್ ಆಗಲಿಕ್ಕೆ ನೀವೇ ಕಾರಣರಾಗ್ತೀರಿ. ಖಂಡಿತವಾಗಿಯೂ ಸಪೋರ್ಟ್ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ 1000 ಸಬ್ಸ್ಕ್ರೈಬರ್ ಹಾಗೆ 4000 ವಾಚ್ ಅವರ್ ಆದಮೇಲೆ ಕೂಡ ನಮಗೆ ನಮ್ಮ ಚಾನಲ್ ಮೋನೋ ಆದಮೇಲೆ, ಅಂದರೆ ಮಾನಿಟೈಸೇಷನ್ ಆದಮೇಲೆ ನಮಗೆ ದುಡ್ಡು ಬರುವಂಥದ್ದು ಪ್ರಕ್ರಿಯೆ ನಡೆಯೋದು. ಯಾವ ಕಾರಣಕ್ಕೂ ನಾವು ಯೂಟ್ಯೂಬ್ ಚಾನಲ್ ಮಾಡಿ ವಿಡಿಯೋ ಹಾಕಿದ ಕೂಡಲೇ ದುಡ್ಡು ಬರಲ್ಲ. ತುಂಬಾ ಜನ ತುಂಬ ಭ್ರಮೆಯಲ್ಲೇ ಇದ್ದಾರೆ. ಅಂದರೆ ನಾವು ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಹಾಕಿದ ಕೂಡಲೇ ದುಡ್ಡು ಬರುತ್ತೆ ಅಂತ. ಖಂಡಿತವಾಗಿಯೂ ದುಡ್ಡು ಬರಲ್ಲ. ಅದಕ್ಕೆ ತುಂಬಾ ಪ್ರಕ್ರಿಯೆಗಳೆಲ್ಲ ಇದೆ. ಅದೆಲ್ಲ ದಾಟಿ ಹೋದ ನಂತರ ನಾವು ಅದರಿಂದ ಏನಾದರೂ ಅರ್ನ್ ಮಾಡಬೇಕಾಗತ್ತೆ. ಅದರ ಬಗ್ಗೆ ಈಗ ಚರ್ಚೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರೂ ಕೂಡ ತುಂಬಾ ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕಿದ್ದೀನಿ, ಅದೆಲ್ಲವನ್ನು ನೋಡಿ. ಹಾಗೆ ತುಂಬ ಒಳ್ಳೆ ಫ್ರೆಂಡ್ಸ್ಗಳಿದ್ದೀರಿ. ನಿಮ್ಮ ಹೆಸರೆಲ್ಲ ಇಲ್ಲಿ ಹೇಳಲಿಕ್ಕಾಗಲ್ಲ, ಯಾಕಂದರೆ ಅಷ್ಟೊಂದು ಜನ YT ಫ್ರೆಂಡ್ಸ್ಗಳು ನನಗಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದನ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. ತುಂಬಾ ಕೊನೆ ಮೂಮೆಂಟಲ್ಲಿ ಕೂಡ ನನಗೆ ತುಂಬಾ ಹೆಲ್ಪ್ ಮಾಡಿದ್ರಿ. ಇನ್ನೊಂದು ಸ್ವಲ್ಪ ವಾಚ್ ಅವರ್ ಬಾಕಿ ಇದೆ, ಅದಕ್ಕೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಸಿಗುತ್ತೆ. ಪ್ರತಿಯೊಬ್ಬರು ಕೂಡ ವಿಚಾರಿಸ್ತೀರಿ, ತುಂಬಾ ಖುಷಿ ಆಗ್ತಾ ಉಂಟು ನನಗೆ. ಹೀಗೆ ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ. ಹಾಗೆ ಮುಂದೆ ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕ್ತೀನಿ, ಎಲ್ಲದರ ಬಗ್ಗೆ ಮಾಹಿತಿನ ಕೊಡ್ತೀನಿ. Thank you so much.